ನಮಸ್ಕಾರ. ಇವತ್ತು ನಾನು ಫುಲ್ಲು ಡೀಪ್ ಇದ್ದರು ಫುಲ್ ಡೀಪ್ ಇದ್ದರೂ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಬ್ಲೌಸ್ ಯಾವ ಥರ ಕಟಿಂಗ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಸೈಜಿಂದು ಬ್ಲೌಸು ಕಟ್ ಮಾಡ್ತಾಯಿದ್ದೀನಿ ಅಂತಂದರೆ ತೋರಿಸ್ತೀನಿ. ಬ್ಲೌಸ್ ಅಳತೆ ತೊಗೋತೀನಿ. ಒಂಬತ್ತು ಒಂಬತ್ತು ನಾಲ್ಕಲಿ ಮೂವತ್ತಾರು, ಮೂವತ್ತಾರು ಸೈಜ್ನ ಬ್ಲೌಸ್ನ ನಾನು ಕಟ್ ಮಾಡ್ತಾಯಿದ್ದೀನಿ. ಮೂವತ್ತಾರು ಸೈಜ್ ಬ್ಲೌಸ್ನ ನಾನು ಕಟ್ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಅವ್ರು ಹೇಳಿದ್ದಾರೆ ಫುಲ್ ಡೀಪ್ ಇರಬೇಕು ಬ್ಲೌಸು ಅಂತ. ಹೆವಿ ಡೀಪಲ್ಲಿ full back side hooks, just ಇಲ್ಲಿ ಸ್ಟ್ರಿಪ್ಪು ಮೂರು ಇಂಚ್ ಮಾತ್ರ ಬರಬೇಕು. ಬ್ಯಾಕ್ ಸೈಡ್ ಹುಕ್ಸ್ ಇರಲಿ, ಫ್ರಂಟು ಹುಕ್ಸ್ ಬೇಡ, ಪ್ರಿನ್ಸಸ್ ಕಟ್ ಮಾಡಿ ಅಂತ ಹೇಳಿದ್ದಾರೆ. ಫುಲ್ ಡೀಪ್ ಇದ್ದರೂ ಕೂಡ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಯಾವ ಥರ ಬ್ಲೌಸ್ ಕಟ್ ಮಾಡೋದು ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಅವ್ರದ್ದು ಬಂದು ಒಂಬತ್ತು ನಾಲ್ಕಲಿ ಮೂವತ್ತಾರು, ನೈನ್ ಇದೆ. ನಾಲ್ಕು ಭಾಗ ಮೂವತ್ತಾರನ್ನ ನಾಲ್ಕು ಭಾಗ ಮಾಡಿದ್ರೆ ನೈನ್ ಇಂಚ್ ಬರುತ್ತೆ. ನೈನಿಗೆ ಟು ಆ್ಯಡ್ ಮಾಡಿದ್ರೆ ಟೆನ್ನು ಲೆವೆನ್ ಬರುತ್ತೆ. ನಾನು ಇಲ್ಲಿ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಸೇರಿ ಲೆವೆನ್ ಆ್ಯಂಡ್ ಹಾಫ್ ಇಟ್ಕೊಂಡಿದ್ದೀನಿ. ಇವಾಗ ಅವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ ಅಂದರೆ ಫೋರ್ಟೀನ್ ಆ್ಯಂಡ್ ಹಾಫ್ ಇದೆ. ಫೋರ್ಟೀನ್ ಆ್ಯಂಡ್ ಹಾಫ್ಗೆ ಒನ್ ಇಂಚ್ ಆ್ಯಡ್ ಮಾಡಿದ್ರೆ ಹದಿನೈದುವರೆ ಆಗುತ್ತೆ. ಹದಿನೈದುವರೆನ ನಾನು ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಹದಿನೈದುವರೆ ಮಾರ್ಕ್ ಮಾಡಿ ಇಲ್ಲೊಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಅವ್ರದ್ದು ಬ್ಯಾಕ್ ಲೆಂತು, ಬ್ಯಾಕ್ ಬ್ಲೌಸಿನ ಉದ್ದ ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚ್ ಹದಿನೈದುವರೆ ಇಂಚು. ಫ್ರಂಟು ಪ್ರಿನ್ಸಸ್ ಕಟ್ಟಿದೆ. ನಾನು ಯಾವುದೇ ಥರ ಪಟ್ಟಿನ ಕೊಡ್ತಾಯಿಲ್ಲ, ಇಲ್ಲಿ ಯಾವುದೇ ಥರ ಉಕ್ಸ್ ಪಟ್ಟಿನ ನಾನು ಕೊಡ್ತಾಯಿಲ್ಲ. ಜಸ್ಟ್ ಏನು ಹಂಗೆ princess cut plain, full plain ಆಗಿಯೇ ಪ್ರಿನ್ಸಸ್ ಕಟ್ ಮಾಡ್ತಾಯಿದ್ದೀನಿ. ಪ್ರಿನ್ಸಸ್ ಕಟ್ಟಲ್ಲಿ ಕಪ್ ಶೇಪ್ ಯಾವ ಥರ ನೀಟಾಗಿ ಕೊಡೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಇದು ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚ್ ಹದಿನೈದುವರೆ ಇಂಚು. ಇದು ಕೂಡ ಹದಿನೈದುವರೆ ಇಂಚನ್ನೇ ತೊಗೋತಾ ಇದ್ದೀನಿ, ಯಾಕಂದರೆ ನಾನು ಫ್ರಂಟಲ್ಲಿ ಯಾವುದೇ ಥರ ಪಟ್ಟಿನ ಇಡ್ತಾಯಿಲ್ಲ. ಇದು ಬ್ಯಾಕ್ ಹುಕ್ಸು, ಫ್ರಂಟು ಪ್ರಿನ್ಸಸ್ ಕಟ್ಟು ಮತ್ತು ಫುಲ್ ಡೀಪಲ್ಲಿ ಫ್ರಂಟು ಡೀಪು ಬ್ಯಾಕು ಡೀಪು ಎರಡು ಸೈಡು ಡೀಪ್ ಇರುತ್ತೆ. ಆದ್ದರಿಂದ ನಾನು ಬ್ಯಾಕು ಹುಕ್ಸ್ ಇಡ್ತಾಯಿದ್ದೀನಿ. ಇದು ಶೋಲ್ಡರ್ ಬಂದು ಐದು ಇಂಚು, ನೆಕ್ಸ್ಟು ಆರ್ಮೋಲ್ ಬಂದು ಐದು ಇಂಚು, ಕೆಳಗಡೆ ಆರ್ಮೋಲ್ ಬಂದು ಐದು ಇಂಚು, ಇಲ್ಲಿಂದ ಇಲ್ಲಿಗೆ ಐದು ಇಂಚು, ಇಲ್ಲಿಂದ ಇಲ್ಲಿಗೆ ಐದು ಇಂಚು, ಮತ್ತು ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಐದು ಇಂಚು, ಇದು ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಐದು ಇಂಚು. ಕೇವಲ ಫೈವ್ ಮಿನಿಟ್ಸಲ್ಲಿ ಫುಲ್ ಡೀಪ್ ಬ್ಲೌಸ್ನ ಶೋಲ್ಡರ್ ಡ್ರಾಪ್ ಇಲ್ಲದೆ ಇರೋ ಥರ ಯಾವ ಥರ ಕಟ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ನಾನು ಮಾರ್ಕ್ ಮಾಡಿಕೊಂಡೆ, ಸ್ಟ್ರೈಟ್ ಲೈನ್ ಹಾಕ್ಕೊಂಡೆ. ನೆಕ್ಸ್ಟು ಇದು ಬ್ಯಾಕು, ಬ್ಯಾಕ್ ಆರ್ಮೋಲ್ ಹತ್ರ ಒನ್ ಇಂಚ್ ಮಾರ್ಕ್ ಮಾಡಿದ್ದೀನಿ. ಒನ್ ಇಂಚ್ ಮಾರ್ಕ್ ಮಾಡಿ ಶೇಪ್ ತೆಗಿತಾ ಇದ್ದೀನಿ, ಆರ್ಮೋಲ್ ಶೇಪ್ ತೆಗಿತಾ ಇದ್ದೀನಿ ಬ್ಯಾಕ್ದಿದ್ದು. ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟ್ಗೆ ಹಾಫ್ ಇಂಚ್ ಮಾರ್ಕ್ ಮಾಡಿ ಇದು ಕೂಡ ಫ್ರಂಟು ಶೇಪ್ ತೆಗಿತಾ ಇದ್ದೀನಿ. ಫ್ರಂಟ್ ಶೇಪ್ ತೆಗೆದ್ಮೇಲೆ ನೆಕ್ಸ್ಟ್ ನಾನು ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಸ್ಟ್ರಿಪ್ಪು ಅಗಲ ಇದ್ದೆವು, ನಾವು ಸ್ಟ್ರಿಪ್ ಇದು ಜಾಸ್ತಿ ತಗೊಂಡ್ರೆ ನೆಕ್ ವಿಡ್ತ್ ಕಮ್ಮಿ ತೊಗೊಂಡ್ರೆ ಸ್ವಲ್ಪ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ. ಮತ್ತು ನೆಕ್ಸ್ಟು ಇದು ಸ್ಟ್ರಿಪ್ಪು ಕಮ್ಮಿ ಇರಬೇಕು ಮತ್ತು ನೆಕ್ ವಿಡ್ತು ಕೂಡ ಅಗಲ ಇರಬೇಕು. ನಮಗೆ ಸ್ಟ್ರಿಪ್ಪು ಇಷ್ಟು ಮಾತ್ರ ಎರಡು ಇಂಚ್ ಮಾತ್ರ ಬೇಕು ಅಂತಂದರೆ ಅದಕ್ಕೆ ಕ್ಯಾಲ್ಕುಲೇಷನ್ ಎಲ್ಲ ತುಂಬ ಬೇರೆ ಇರುತ್ತೆ. ಅದು ಟೂ ಇಂಚು ತುಂಬ ಟ್ರೆಡಿಷ್ನಲ್ ಆಗಿ ಫ್ಯಾಷನ್ ಆಗಿ ಬೇರೆಯವರು ಹಾಕೋತಾರೆ ಹೊರತು, ಅಂದರೆ ಇವಾಗ ಜನರಲಾಗಿ ನಾರ್ಮಲ್ ಫುಲ್ ಡೀಪ್ ಇರಬೇಕು, ಇಲ್ಲಿ ಜಸ್ಟ್ ಸ್ಟ್ರಿಪ್ಪು ನಾರ್ಮಲಾಗಿ ಸ್ಟ್ರಿಪ್ ಇರಬೇಕು ಅಂತ ಅವ್ರು ಹೇಳಿದ್ದಾರೆ. ನೋಡಿ, ಇದು ನಾನು ಮೂರುವರೆ ಇಂಚ್ ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಈಗ ಒಂದೂವರೆ ಇಂಚ್ ಉಳ್ಕೋತು. ಅವರು ಬ್ಯಾಕ್ ಸ್ಟ್ರಿಪ್ಪು, ಇದು ಸ್ಟ್ರಿಪ್ ಇದೆಯಲ್ಲ, ಇದು ಬ್ಯಾಕ್ ಸ್ಟ್ರಿಪ್ಪು ಬಂದು ಮೂರು ಇಂಚಿದೆ. ಮೂರು ಇಂಚು ನಾನು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೂರುವರೆ ಇಂಚ್ ಆಯಿತು. ಇನ್ನೊಂದು ಸರಿ ತೋರಿಸ್ತೀನಿ ಬ್ಯಾಕ್ ಸ್ಟ್ರಿಪ್ ಅಂದರೆ ಯಾವುದು ಅಂತ. ಬ್ಯಾಕ್ ಸ್ಟ್ರಿಪ್ ಅಂದರೆ ಇದೇನೆ. ಬ್ಯಾಕ್ ಸ್ಟ್ರಿಪ್ಪು ಇದು ಮೂರು ಇಂಚಿದೆ ಅವ್ರದ್ದು, ಮೂರು ಇಂಚಿದೆ. ನಾನು ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿ ಮೂರುವರೆ ಇಂಚ್ ಆಗಿದೆ. ಇಲ್ಲಿ ನೋಡಿ, ಅವ್ರದ್ದು ಹನ್ನೆರಡು ಇಂಚು ಬ್ಯಾಕ್ ನೆಕ್ ಡೀಪ್ ಹನ್ನೆರಡು ಇಂಚ್ ಇದ್ದರೂ ಕೂಡ ಅವ್ರದ್ದು ಶೋಲ್ಡರ್ ಡ್ರಾಪ್ ಬರಲ್ಲ, ಆ ಥರ ಮಾಡ್ತಾಯಿದ್ದೀನಿ. ಇದು ಒಂದೂವರೆ ಇದೆ, ನಾನಿಲ್ಲಿ ಮೂರು ಮೂರು ಕಾಲು ಇಂಚು ಮೂರುವರೆ ಇಂಚೆ ತೊಗೋತಾ ಇದ್ದೀನಿ. ಅವರು ಫುಲ್ ಬ್ರಾಡಾಗಿ ಕಳಿಸಿದ್ದಾರೆ, ನನಗೆ ಇಮೇಜೇ ಕಳಿಸಿದ್ದಾರೆ. ಅದು ಫುಲ್ ಬ್ರಾಡಾಗಿಯೇ ಇರಲಿ, ನೆಕ್ಕು ಫುಲ್ ಬ್ರಾಡ್ ಇರಲಿ ಅಂತ ಕಳಿಸಿದ್ದಾರೆ ನನಗೆ. ಇನ್ನೂ ಬೇಕಂದರೆ ತೊಗೋಬೋದು, ಇನ್ನೂ ಸ್ವಲ್ಪ ಒಂದು ಅರ್ಧ ಇಂಚ್ ಬೇಕಂದರೆ ತೊಗೋಬೋದು. ಅರ್ಧ ಇಂಚು ನಾನು ಇವಾಗ ತೊಗೋತೀನಿ, ಇನ್ನೂ ಸ್ವಲ್ಪ ಅರ್ಧ ಇಂಚು, ಯಾಕಂದರೆ ನೆಕ್ಕು ಬ್ರಾಡ್ ಇದೆ ಅಲ್ವಾ, ಅದಕ್ಕೇ. ನೆಕ್ಸ್ಟ್ ಫ್ರಂಟ್ ನೆಕ್ ಡೀಪ್ ಬಂದು ನಾನು ಏಳುವರೆ ಇಂಚ್ ತೊಗೋತಾ ಇದ್ದೀನಿ. ಫ್ರಂಟ್ ನೆಕ್ ಡೀಪು ಏಳುವರೆ ಇಂಚ್ ತೊಗೋತಾ ಇದ್ದೀನಿ. ಫ್ರಂಟು ಡೀಪು ಬ್ಯಾಕು ಡೀಪ್ ಇದ್ದರೂ ಶೋಲ್ಡರ್ ಡ್ರಾಪ್ ಬರಲ್ಲ, ಮತ್ತು ಯಾವುದೇ ಥರ ಆರ್ಮೋಲ್ ರಿಂಕಲ್ಸು ಕೂಡ ಬರಲ್ಲ. ಎಷ್ಟು ನೀಟಾಗಿ ಫಿಟ್ಟಿಂಗ್ ಬರುತ್ತೆ ಅಂತ ಅವ್ರನ್ನ ಕಸ್ಟಮರ್ನ ಕೇಳಿ ನೋಡ್ತೀನಿ. ಫೋಟೋಸ್ನ ಕೊಟ್ಟರೆ ಅಪ್ಲೋಡ್ ಮಾಡ್ತೀನಿ ಕಮ್ಯುನಿಟೀಲಿ ನೋಡಿ. ಇಲ್ಲಿ ಒಂದೂವರೆ ಇಂಚಿದೆ, ನಾನು ಇಲ್ಲಿ ಬಂದು ಎರಡೂವರೆ ಇಂಚ್ ತೊಗೋತಾ ಇದ್ದೀನಿ. ಎರಡೂವರೆ ಇಂಚು ತೊಗೋತಾ ಇದ್ದೀನಿ. ತೊಗೊಂಡು ನೆಕ್ಸ್ಟು ಫ್ರಂಟ್ ನೆಕ್ ಡೀಪ್ ಕೂಡ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಫ್ರಂಟ್ ಶೇಪ್ ಅವರು ಸ್ವೀಟ್ ಹಾರ್ಟ್ ಶೇಪ್ ಕಳಿಸಿದ್ದಾರೆ. ಸ್ವೀಟ್ ಹಾರ್ಟ್ ಶೇಪು ನೋಡಿ, ಈ ಥರ ಸ್ವೀಟ್ ಹಾರ್ಟ್ ಶೇಪ್ ಇದು. Front sweet heart shape, back just ಬ್ರಾಡಲ್ಲಿ round shape. ಇದು round shape, just back round shape, front sweet heart neck. Next ಬಂದು ಪ್ರಿನ್ಸಸ್ ಕಟ್ಗೆ ಮಾರ್ಕ್ ಮಾಡಬೇಕು. ಮೂರುವರೆ ಇಂಚ್ಗೆ ನಾನು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇವ್ರಿಗೆ ಡಾಟ್ ವಿಡ್ತು ಎರಡು ಇಂಚಿದೆ. ಮೇಲ್ಗಡೆ ನಾನು ಇವಾಗ ಇದು ಬ್ಯಾಕ್ ಬ್ಲೌಸ್ ಲೆಂತ್ ಹದಿನಾಲ್ಕುವರೆ ಇದೆ. ಹದಿನಾಲ್ಕುವರೆಯಲ್ಲಿ ಒಂದು ಇಂಚ್ ಮೈನಸ್ ಮಾಡಿದ್ರೆ ಹದಿಮೂರುವರೆ ಬರುತ್ತೆ. ಹದಿಮೂರುವರೆ ಇಲ್ಲಾಂದರೆ ಎರಡು ಇಂಚೆ ಮೈನಸ್ ಮಾಡ್ಕೊಳ್ಳೋಣ. ಎರಡು ಇಂಚ್ ಮೈನಸ್ ಮಾಡಿದ್ರೆ ಹನ್ನೆರಡುವರೆ ಬರುತ್ತೆ. ಹದಿನಾಲ್ಕುವರೆಯಲ್ಲಿ ಎರಡು ಇಂಚ್ ಮೈನಸ್ ಮಾಡಿದ್ರೆ ಹನ್ನೆರಡುವರೆ ಬರುತ್ತೆ. ಹನ್ನೆರಡುವರೆಯಿಂದ ಇಲ್ಲಿಗೆ ಇಲ್ಲಿಗೆ ಸ್ಟ್ರೈಟ್ ಲೈನ್ ಈ ಥರ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿಂದ ಇಲ್ಲಿ, ಇವಾಗ ಇಲ್ಲಿಂದ ಹೀಗೆ ಹೀಗೆ ಇಲ್ಲಿ ಮೂರು ಇಂಚು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೂರು ಇಂಚ್ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕೂಡ ಹಾಫ್ ಇಂಚು, ಇದು ಇದು ಹಾಫ್ ಇಂಚ್ ಬರಬೇಕು. ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಇದು ಹಾಫ್ ಇಂಚ್ ಬರಬೇಕು. ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಹಾಫ್ ಇಂಚ್ ಬರೀ ಇಲ್ಲಿ ಒಂದೂವರೆ ಒಂದು ಇಂಚು, ಒನ್ ಇಂಚು ತುಂಬ ಸಣ್ಣ ಇದ್ದರೆ ಒನ್ ಇಂಚ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಇದು ಒಂದೂವರೆ ಇಂಚ್ ಬಂದಿದೆ. ಇದೇನಿಲ್ಲ, ಜಸ್ಟ್ ಈ ಥರ ಸ್ಟ್ರೈಟಾಗಿ ಈ ಡಾಟ್ ಲೆಂತ್ ಇದೆಯಲ್ಲ, ಈ ಡಾಟ್ಗೂ ಈ ಡಾಟ್ಗೂ ಈ ಥರ ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಿರೋ ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದ ನಂತರ ಇದೊಂದು ಶೇಪ್ ತೆಗಿಬೇಕು. ಈ ಥರ ಇದಿದೆಯಲ್ಲ, ಇವಾಗ ನಾನು ಇದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಈ ಥರ ಶೇಪ್ ತೆಗಿಬೇಕು.
ಅದು ಪ್ರಿನ್ಸಸ್ ಕಟ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಕಟಿಂಗಲ್ಲಿ ನಾನು ತೋರಿಸ್ತೀನಿ ಅದು ನಿಮಗೆ. ಅವ್ರ ಕಸ್ಟಮರ್ನ ಕೇಳಿ ನೋಡ್ತೀನಿ, ಫೋಟೋಸ್ ಅಪ್ಲೋಡ್ ಮಾಡಿ ನನಗೆ ಅಂತ. ನೋಡಿ, ಇವಾಗ ನಾನು ಶೇಪ್ ತೆಗೆದೆ ಇಷ್ಟೇ. ಜಸ್ಟು ನಾನೇನಿಲ್ಲ, ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಇದು ಬ್ಲೌಸ್ನ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚ್ ಹದಿನೈದುವರೆ ಇಂಚ್, ಹದಿನಾಲ್ಕೂವರೆ ಪ್ಲಸ್ ಒಂದು ಇಂಚ್ ಹದಿನೈದುವರೆ ಇಂಚ್, ಇಲ್ಲಿಂದ ಇಲ್ಲಿಗೆ ಐದು ಇಂಚ್, ಇಲ್ಲಿಂದ ಇಲ್ಲಿಗೆ ಐದು ಇಂಚ್, ಇಲ್ಲಿಂದ ಇಲ್ಲಿಗೆ ಐದು ಇಂಚು. ಇಲ್ಲಿಂದ ಶೋಲ್ಡರ್ ಇದು ಬ್ಯಾಕ್ ನೆಕ್ ಡೀಪ್ ಸ್ಟ್ರಿಪ್ಪು ಮೂರುವರೆ ಇದೆ. ಅದು ನಾನು ಇಲ್ಲಿ ಬ್ರಾಡ್ ಜಾಸ್ತಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಫ್ರಂಟ್ ನೆಕ್ ಡೀಪು ಏಳುವರೆ ಇಂಚ್ ಇದೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಮೂರುವರೆ ತೊಗೊಂಡಿದ್ದೀನಿ. ಇದು ಡಾಟ್ ಎರಡು ಇದೆ. ನೆಕ್ಸ್ಟ್ ಇದು ಶೇಪ್ ಈ ಥರ. ನೆಕ್ಸ್ಟು ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಜಸ್ಟು ನೋಡಿ, ಆದಷ್ಟು ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೆ ನಾನು ನೆಕ್ಕು ಜಸ್ಟ್ ಐದೇ ನಿಮಿಷ ಅಷ್ಟೇ. ಐದು ನಿಮಿಷದಲ್ಲಿ ಈ ಬ್ಲೌಸ್ನ ಕಟ್ ಮಾಡ್ಬೋದು. ಆದರೆ ನಿಮ್ಗೆ ಡೀಟೇಲ್ ಹೇಳೋದಕ್ಕೆ ವೀಡಿಯೋ ಸ್ವಲ್ಪ ಲೆಂತ್ ಆಗ್ತಾಯಿದೆ ಅಷ್ಟೇ. ಜಸ್ಟ್ ಫೈವ್ ಮಿನಿಟ್ಸಲ್ಲೇ ನಾನು ಈ ಬ್ಲೌಸ್ನ ಕಟ್ ಮಾಡಿಬಿಡ್ತೀನಿ. ನೋಡಿ, ಫುಲ್ಲು ಡೀಪಲ್ಲೇ ನಾನು ಈ ಬ್ಲೌಸ್ನ ಕಟ್ ಮಾಡ್ತಾಯಿದ್ದೀನಿ. ಫುಲ್ ಡೀಪಲ್ಲೇ ಈ ಬ್ಲೌಸ್ನ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಫ್ರಂಟು ಇದು ಪ್ರಿನ್ಸಸ್ ಕಟ್ ಮಾಡಿದ್ದೀನಿ ನಾನು, ಪ್ರಿನ್ಸಸ್ ಕಟ್ ಮಾಡಿದ್ದೀನಿ. ಬ್ಯಾಕ್ ಉಕ್ಸ್, ಇದು ಬ್ಯಾಕು ಶೋಲ್ಡರ್ ಡ್ರಾಪು ಒಂದು ಸ್ವಲ್ಪನೂ ಬರಲ್ಲ, ಆರ್ಮೋಲ್ ರಿಂಕಲ್ಸ್ ಬರಲ್ಲ, ಏನು ಬರಲ್ಲ. ಜಸ್ಟ್ ಇವಾಗ ನಿಮಗೆ ಶೋಲ್ಡರು ಸ್ಟ್ರಿಪ್ಪು ಎರಡು ಇಂಚ್ ಬೇಕು ರೆಡಿ, ನಮಗೆ ಮೂರು ಇಂಚ್ ಬೇಕು ಅನ್ನೋದಿದ್ದರೆ ನನಗೆ ಪ್ಲೀಸ್ ಮೆಸೇಜ್ ಮಾಡಿ, ನೀವು ನನಗೆ ಕಮೆಂಟ್ಸ್ ಮಾಡಿ, ಈ ಥರ ನಮಗೆ ಶೋಲ್ಡರ್ ಸ್ಟ್ರಿಪ್ಪು ಎರಡು ಇಂಚ್ ಬೇಕು ರೆಡಿ, ಮತ್ತು ಶೋಲ್ಡರ್ ಸ್ಟ್ರಿಪ್ಪು ಒನ್ ಇಂಚ್ ಬೇಕು, ಆ ಥರ ನಿಮಗೂ ನನಗೆ ಮೆಸೇಜ್ ಮಾಡಿದ್ರೆ, ನಾನು ಕಮೆಂಟ್ಸ್ ಮಾಡಿದ್ರೆ ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಟ್ರೈ ಮಾಡ್ತಾ ಇರ್ತೀನಿ, ಯಾಕಂದರೆ ಕಸ್ಟಮರ್ ಬ್ಲೌಸ್ ಕೂಡ ಇರುತ್ತಲ್ವ, ಸ್ಟಿಚ್ ಮಾಡಬೇಕು. ನೋಡಿ, ಇವಾಗ ಫ್ರಂಟು ಬ್ಯಾಕು ಒಂದೇ ಸರಿಗೆ ಕಟ್ ಮಾಡಿಬಿಟ್ಟೆ ನಾನು. ನೆಕ್ಸ್ಟು ಇದು ಬ್ಯಾಕಲ್ಲಿ ಎಕ್ಸ್ಟ್ರಾ, ಇದು ಎಕ್ಸ್ಟ್ರಾ ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಬ್ಯಾಕ್ ಹುಕ್ಸು ಫ್ರಂಟ್ ಹುಕ್ಸ್ ಎಲ್ಲ ಇದು ಎಕ್ಸ್ಟ್ರಾ ನಾನು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇದು ಕೂಡ ಇಲ್ಲಿ ಮಧ್ಯೆ ಇದು ಶೋಲ್ಡರ್ ಲೈನು ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಇದನ್ನು ಹಾಫ್ ಇಂಚ್ಗೆ ಈ ಥರ ಕಟ್ ಮಾಡ್ಕೊತೀನಿ. ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ಗೆ ಮೂರುವರೆ ಇಂಚ್ ಎಕ್ಸಾಕ್ಟಾಗಿ ಈ ಥರ ಕಟ್ ಮಾಡ್ಕೊತೀನಿ. ನೆಕ್ಸ್ಟ್ ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಕೂಡ ಈ ಥರ ಡಾಟು ಡಾಟ್ ಪಾಯಿಂಟ್ನ ನಾನು ಈ ಥರ ಕಟ್ ಮಾಡ್ಕೋತೀನಿ. ನಾನು ಸೆಪ್ರೇಟ್ ಮಾಡೋಕ್ಕೆ ಹೋಗಲ್ಲ ಇವಾಗ, ಸೆಪ್ರೇಟ್ ಮಾಡಿದ್ರೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಅದಕ್ಕೆ ಡಾಟು ಇಲ್ಲಿಂದ ಇಲ್ಲಿಗೆ ಏನು ಡಾಟ್ ಇದೆಯೋ, ಇಲ್ಲಿಂದ ಇಲ್ಲಿಗೆ ಏನು ಡಾಟ್ ಇದೆಯೋ ಅದನ್ನು ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಇದು ಈ ಥರ ಬರುತ್ತೆ. ಸ್ವೀಟರ್ ಶೇಪ್ ನೋಡಿ ಬಂದಿದೆ, ಇದು ಸ್ವೀಟರ್ ಶೇಪು. ನೆಕ್ಸ್ಟ್ ಇದು ಇಲ್ಲಿ ನೆಕ್ಕು ಸ್ವಲ್ಪ ಬ್ರಾಡೇನು ಕಾಣಲ್ಲ, ಚಿಕ್ಕದೇ ಕಾಣಿಸುತ್ತೆ. ಆದರೆ ನಾವು ಸ್ಟಿಚಿಂಗ್ ಎಲ್ಲ ಮಾಡಿದ್ಮೇಲೆ ಈ ಕಡೆ ಎಮ್ಮಿಂಗ್ ಹಾಫ್ ಇಂಚು, ಇಲ್ಲಿ ಸ್ಲೀವ್ ಅಟ್ಯಾಚ್ಮೆಂಟ್ಗೆ ಹಾಫ್ ಇಂಚು ಅದೆಲ್ಲ ಕಟ್ಟಾದಮೇಲೆ ನಮಗೆ ರೆಡಿ ಎಷ್ಟು ಸಿಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಶೋಲ್ಡರು ಶೋಲ್ಡರ್ ಪಾಯಿಂಟು ರೆಡಿ ಎಷ್ಟು ಸಿಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ನಾನು ಮೂರುವರೆ ಇಂಚಿಗೆ ಇಲ್ಲಿ ಮಾ ಶೋಲ್ಡರ್ ಸ್ಟ್ರಿಪ್ ತೆಗ್ದಿದ್ದೀನಲ್ವ ಮೂರುವರೆ ಇಂಚಿಗೆ, ಇದು ಹಾಫ್ ಇಂಚು ಸ್ಲೀವ್ ಅಟ್ಯಾಚ್ಮೆಂಟ್ಗೆ, ಇಲ್ಲಿ ಹಾಫ್ ಇಂಚು ಹೆಮ್ಮಿಂಗ್ ಹೋದರೆ ನಮ್ಗೆ ರೆಡಿ ಎರಡೂವರೆ ಸಿಗುತ್ತೆ, ಸಾಕು. ಎರಡೂವರೆ ಸಿಕ್ಕಿದ್ರೆ ಅದು ಡೀಪ್ ಬ್ರಾಡಲ್ಲಿರುತ್ತೆ. ಇದು ಫ್ರಂಟು, ಇದು ಫ್ರಂಟ್ ಪಾರ್ಟು. ನೆಕ್ಸ್ಟ್ ಇದು ಬ್ಯಾಕ್ ಪಾರ್ಟು. ನೋಡಿ ಬ್ಯಾಕ್ ಪಾರ್ಟ್ ಎಷ್ಟು ಬ್ರಾಡಾಗಿದೆ ಅಂತ. ಇಷ್ಟೇ ಇದು ಸ್ಟಿಪ್ಪು. ಇಲ್ಲಿ ಹಾಫ್ ಇಂಚ್ ಇಲ್ಲಿ ಹಾಫ್ ಇಂಚ್ ಹೋದರೆ ಇದು ಎಷ್ಟು ಬರುತ್ತೆ, ಅವ್ರಿಗೆ ಸ್ಟಿಪ್ ಇಷ್ಟೇ ಇರಬೇಕಂತೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಯಾವ ಥರ ಬ್ಲೌಸ್ ಕಟ್ಟಿಂಗ್ ಬೇಕು ನನಗೆ ಹೇಳಿ, ಅದೇ ಎಲ್ಲ ಥರ ಬ್ಲೌಸ್ ಕಟ್ಟಿಂಗ್ಸು ಮಾಡ್ತೀನಿ. ಆದಷ್ಟು ನಾನು ಫೋಟೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಬ್ಲೌಸ್ ಹಾಕ್ಕೊಂಡು ಯಾರೂ ಫೋಟೋ ಸೆಂಡ್ ಮಾಡಲ್ಲ, ಯಾಕಂದರೆ ಅದು ಫ್ರಂಟ್ ಪಾರ್ಟೆಲ್ಲ ಕಳ್ಸೋಕ್ಕಾಗಲ್ಲ. ಚೂಡಿದಾರ್ ಅಂದರೆ ಸೆಂಡ್ ಮಾಡ್ತಾರೆ. ಆದ್ದರಿಂದ ಸ್ವಲ್ಪ ಬ್ಲೌಸ್ದು ಫೋಟೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಬರೀ ಇಮೇಜ್ ಮಾತ್ರ ಕಳ್ಸೋಕ್ಕಾಗ್ತಾಯಿದೆ. ಇವಾಗ ನೀವೇನೇ ಇದ್ದರೂ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ನಾನು ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. Thank you.